ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ನಿಜವಾಗ್ಲೂ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ರೆ ನಿಮ್ಗೋಸ್ಕರ ಏನೆಲ್ಲ ಅವರು ತ್ಯಾಗ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಅಥವಾ ನಿಮ್ಗೋಸ್ಕರ ಯಾವ ತರ ರೆಡಿ ಆಗಿರ್ತಾರೆ ಲೈಫ್ ಟೈಮ್ ಆಸ್. ಓಕೆ, ಈ ನಾಲ್ಕು ಲಕ್ಷಣಗಳು ಇತ್ತು ಅಂತ ಹೇಳಿದ್ರೆ definitely they are the true lover. ನಿಮ್ಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡೋಕ್ ರೆಡಿ ಇದ್ದಾರೆ, ಯಾವತ್ತೂ ಬದಲಾಗಲ್ಲ, ಅಂಡ್ ನೀವೇ ಸರ್ವಸ್ವ ಅಂತ ಅರ್ಥ, ರೈಟ್? ಅದು ನೋಡೋಕೆ ನಾ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ 34 ಆಗಿದೆ, 35 ಆಗ್ಲಿ ಅಂತ ಹೇಳ್ತಾ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಏನ್ ಅನ್ಸುತ್ತೆ ಪಾಯಿಂಟ್ಗಳ ಬಗ್ಗೆ ಅನಿಸಿಕೆನ ಕಮೆಂಟ್ ಮಾಡಿ. ಹೈಪಿಗೆ ಹೋಗಿ ಅಲ್ಲಿ ಲೈಕ್ ಕಮೆಂಟ್ ಮಾಡೋ ಪಕ್ಕದಲ್ಲಿ ಹೈಪ್ ಇದೆ, ಅದಕ್ಕೆ ಜಾಸ್ತಿ ಪಾಯಿಂಟ್ಗಳು ಕೊಡಿ, ವಿಡಿಯೋ ಪರ್ಫಾರ್ಮೆನ್ಸ್ ಬೆಟರ್ ದನ್ ಆಗುತ್ತೆ. ಫಸ್ಟ್ ಪಾಯಿಂಟ್ ಏನ್ ಗೊತ್ತಾ, ನಿಮ್ಗೋಸ್ಕರ ಎಂತಹ ಬದಲಾವಣೆಗೂ ರೆಡಿ ಇರ್ತಾರೆ. ನೋಡಿ, ನೀವೇನ್ ಹೇಳ್ತೀರಾ ತಿಳ್ಕೊಳಕ್ ರೆಡಿ ಇರ್ತಾರೆ, ತಿಳ್ಕೊಂಡು ಅದನ್ನ ಬದಲಾವಣೆ ಮಾಡ್ತಾರೆ. ಉದಾಹರಣೆಗೆ ನಿಮ್ಮ ಲೈಫ್ ಪಾರ್ಟ್ನರ್ಗೆ, ನಿಮ್ಮ ಪ್ರೀತಿ ಮಾಡುವಂತವ್ರಿಗೆ ಹೀಗಿರಬಾರ್ದು, ನನಗೆ ನೀ ಹೀಗಿರ್ಬೇಕು ಅಂತ ಹೇಳಿದ್ರೆ ಒಂದು ಮಾತಾಡದೆ ಹಿಂದೂ ಮುಂದೆ ಮಾತಾಡಿದ್ರೆ ನಿಮ್ಗೋಸ್ಕರ ಬದಲಾಗ್ತಿರ್ತಾರೆ. ನೀವು ಇಂಪಾರ್ಟೆಂಟ್ ಅವ್ರಿಗೆ, ನೀವು ಇಂಪಾರ್ಟೆಂಟ್, ನಿಮ್ಮ ಪ್ರೀತಿ ಇಂಪಾರ್ಟೆಂಟ್, ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ, ಅದಕ್ಕೋಸ್ಕರ ನೀವೇನ್ ಹೇಳ್ತೀರ ಅದು ಆ ಬದಲಾವಣೆಗೆ ರೆಡಿ ಇರ್ತಾರೆ. First point. Second point, ನಿಮ್ಗೋಸ್ಕರ ಎಲ್ಲಾ ಸ್ಯಾಕ್ರಿಫೈಸ್ಗೂ ರೆಡಿ ಇರ್ತಾರೆ. ನೀವೇನೇ ಸ್ಯಾಕ್ರಿಫೈಸ್ ಮಾಡ್ಲಿಕ್ಕೆ ಹೇಳಿ, ಎಲ್ಲದು ಪರ್ಸನಲ್ ನಿದ್ದೆ, ಊಟ, ನಿಮ್ಮೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ಬೇಕಾ ಅದನ್ನ ಮಾಡ್ತಾರೆ, ಊಟ ಬಿಡ್ಬೇಕಾ ಬಿಡ್ತಾರೆ, ಬಟ್ ನಿಮ್ಗೋಸ್ಕರ ಎಲ್ಲಾ ಸ್ಯಾಕ್ರಿಫೈಸ್ಗೂ ರೆಡಿ ಇರ್ತಾರೆ. You are the main hero for them. ಅಂದ್ರೆ ಅವ್ರಿಗೋಸ್ಕರ ನೀವೆಲ್ಲ ಲೈಕ್ ಹೀರೋ, ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ನೀವೇ ಎಲ್ಲ ಅವರಿಗೆ ತೆಗ್ದು ಹಾಕಲ್ಲ. ನೀವಂದ್ರೆ ನೀವು ಅಷ್ಟೇನೆ, ನೀವು ಬೇಕು ಅವರಿಗೆ, ಅವ್ರ ಲೈಫಲ್ಲಿ ಮೇಜರ್ ಗಿಫ್ಟ್ ನೀವು ಅವ್ರ ಲೈಫಲ್ಲಿ. ಈ ತರ ಟ್ರೀಟ್ ಮಾಡ್ತಿರ್ತಾರೆ. ಅಂದ್ರೆ ಸ್ಯಾಕ್ರಿಫೈಸ್ ಮಾಡಕ್ ರೆಡಿ ಇರ್ತಾರೆ ಎಲ್ಲದಕ್ಕೂ. ಎಷ್ಟ್ ದಿನ ಬೇಕಾದ್ರೆ ನಿದ್ದೆ ಸ್ಯಾಕ್ರಿಫೈಸ್ ಮಾಡ್ತಾರೆ, ಊಟ ನಿದ್ದೆ, ಅಂದ್ರೆ ನಿಮ್ಮನ್ನ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ಅರ್ಥ. ಓಕೆ, ಇದು ನಿಜವಾದ ಪ್ರೀತಿ ಮಾಡುವಂತ ವ್ಯಕ್ತಿಗಳ ಒಂದು ಲೈಕ್ ಗುಣ ಲಕ್ಷಣ ಅಂತ ಹೇಳ್ತೀವಿ. ಸರ್ವಸ್ವ ಅನ್ಕೊಂಡು ಪ್ರೀತಿ ಮಾಡ್ತಾರೆ, ನೀವೇ ಸರ್ವಸ್ವ ಅಂತ ಅನ್ಕೊಂಡು ಪ್ರೀತಿ ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ನಿಮ್ಮನ್ನ ಬಿಟ್ರೆ ಆಪ್ಷನ್ಸ್ ಇಲ್ಲ, ಯಾವ ಆಪ್ಷನ್ಸ್ ಅವ್ರ ಹತ್ರ ಇಲ್ಲ, ನೀವೇ ಆಪ್ಷನ್ಸೇ ಕೊಡಲ್ಲ ಆಕ್ಚುಲಿ. ಒಂದು ಇದ್ರೆ ನೀವು, ಇಲ್ಲ ಅಂದ್ರೆ ಇಲ್ಲಿ ಏನು ಬೇಡ ಲೈಫಲ್ಲಿ. ಇದಕ್ಕೆ ನೀವೇ ಸರ್ವಸ್ವ ಅನ್ಕೊಂಡು, ನೀವೇ ಪ್ರಪಂಚ ಅನ್ಕೊಂಡು ಪ್ರೀತಿ ಮಾಡುವ ಲಕ್ಷಣ ಇದು. ನಿಮ್ಮನ್ನ ಬಿಟ್ರೆ ಗೊತ್ತಿಲ್ಲ, ಬೇರೆ ಆಪ್ಷನ್ಸೇ ಇಲ್ಲ ನನ್ಗೆ, ಏನು ಗೊತ್ತೇ ಇಲ್ಲ ನನಗೆ, ನೀವೇ ಇಲ್ಲ, ನಿಮ್ಮ ನೋಡಿದೀವ, ನೀವೇ ಮುಗಿದಿ ಈ ಲೈಫಿಗೆ ನೀವಷ್ಟೇ, ಈ ತರದೊಂದಿರ್ತಾರೆ. ಸೊ ನೆಕ್ಸ್ಟ್ ಪಾಯಿಂಟ್, ಯಾವತ್ತೂ ಕೂಡ ನಿಮ್ಮ ಕಾಳಜಿ ಸಂತೋಷನ ಬಯಸೋದು. ಯಾವತ್ತು ಅವರ ಕಾಳಜಿ ಸಂತೋಷಕ್ಕಿಂತ ನಿಮ್ಮ ಕಾಳಜಿ ಸಂತೋಷ, ನಿಮ್ಮ ಗ್ರೋತ್, ನಿಮ್ಮ ಸಕ್ಸಸ್, ನಿಮ್ಮ ಖುಷಿ, ನಿಮ್ಮ ಒಳ್ಳೇದು. ನಿಮಗೆ ಸ್ವಲ್ಪ ಕೆಟ್ಟದಾದ್ರೆ, ನಿಮ್ ಚೂರು ಬೇಜಾರಾಗ್ಬಿಟ್ರೆ, ನೀವೆಲ್ಲ ದುಃಖದಲ್ಲಿದ್ರೆ ಮೊದಲು ಬಂದು ನಿಲ್ತಾರೆ. ನಿಮಗೆ ಚೂರು ದುಃಖದಲ್ಲಿ ಕಡಿಮೆ ಆದ್ರೂ ಅವ್ರು ನಿಲ್ತಾರೆ. ಅಂದ್ರೆ ಈ ತರ ವ್ಯಕ್ತಿಗಳು ಇದ್ದಾರೆ, ನೂರಕ್ಕೆ 1% ಇರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಆದ್ರೆ ನೀವೇ ಸರ್ವಸ್ವ ಅನ್ಕೊಂಡು, ನೀವೇ ಪ್ರಪಂಚ ಅನ್ಕೊಂಡು ಬದುಕುವಂತ ವ್ಯಕ್ತಿ ಲಕ್ಷಣ ಇದು. ಹೊರಗಡೆ ಇದ್ದಾರೆ ನಿಮ್ಗೆ ಅದೇ ತರ ಅಂತ ಬಿಂಬಿಸ್ತಾ ಇದ್ದಾರೆ, ಅದಲ್ಲ. ನೀವೆಷ್ಟೇ ಒಳ್ಳೆಯವರಿರಿ, ಕೆಟ್ಟವರಾದ್ಮೇಲೆ ಒಳ್ಳೆಯವರಿದ್ದಾಗ, ನಿಮ್ ಸಂಪಾದನೆ ಚೆನ್ನಾಗಿದ್ದಾಗ, ನಿಮ್ಮ ಬ್ಯೂಟಿ ಚೆನ್ನಾಗಿದ್ದಾಗ, ನಿಮ್ಮ ಹ್ಯಾಂಡ್ಸಮ್ ಚೆನ್ನಾಗಿದ್ದಾಗ ಅಲ್ಲ, ನೀವೆಲ್ಲಾ ರೀತಿಯಿಂದ ಹಾಳಾಗಿ ಹೋದ್ರು ಕೂಡ, ಲೈಕ್ ನಿಮ್ಮ ಆರೋಗ್ಯ, ದುಡ್ಡು, ಬ್ಯೂಟಿ ಎಲ್ಲ ಹೋದ್ಮೇಲೂ ಕೂಡ ನಿಮ್ ಜೊತೆ ನಿಲ್ಲುವಂತ ವ್ಯಕ್ತಿಗಳು. ನೀವು ಮಣ್ಣಲ್ಲಿ ಮಣ್ಣಾಗೋ ತನಕನೂ ಕೂಡ ನಿಮ್ಮ ಸೇವೆ, ನಿಮ್ಮ ಪ್ರೀತಿ ಅಂತ ಜೊತೆ ನಿಲ್ಲುವಂತ ವ್ಯಕ್ತಿಗಳು.
ಈ ನಾಲ್ಕು ಲಕ್ಷಣದಲ್ಲಿ ಇರ್ತಕ್ಕಂಥವ್ರು. ನೀವೇ ಪ್ರಪಂಚ, ನೀವೇ ಸರ್ವಸ್ವ ಅನ್ಕೊಂಡ್ ಬಾಳಿ ಬದುಕಬೇಕು ಅಂತ ಅನ್ಕೊಂಡಿರೋರು. ಸ್ನೇಹಿತರೆ, ನಾಲ್ಕು ಪಾಯಿಂಟ್ಸ್ ನೋಡಿದ್ರಿ, ಏನ್ ಅನ್ನಿಸ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೂ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಸಿಗೋಣ. Thank you so much guys, bye.